ಮತ್ತು ವೇಜ್ ಪೇಮೆಂಟು ಕೂಡ ಕೊಟ್ಟಿಲ್ಲ. Number one number one number two.
ಸಾವಿರದ ಏಳ್ನೂರು ಕೋಟಿ sir.
ಆಮೇಲೆ ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಮೊದಲನೇ ಮೆಮೊರಾಂಡಮ್ ಹದಿನೇಳು ಸಾವಿರದ ಏಳ್ನೂರ ತೊಂಬತ್ತು ಕೋಟಿ.
ಒನ್ ಒಂದುನೂರ ಎಪ್ಪತ್ತೆರಡು ಕೋಟಿ, ಹದಿನೆಂಟು ಸಾವಿರದ ಒಂದುನೂರ ಎಪ್ಪತ್ತೆರಡು ಕೋಟಿ.
ಅದು ಎರಡನೇ ಮೆಮೊರಾಂಡಮ್ಮು.
ಎಸ್, ಕರೆಕ್ಟ್.
ಎರಡನೇ ಮೆಮೊರಾಂಡಮ್ನಲ್ಲಿ ಹದಿನೆಂಟು ಸಾವಿರದ ನೂರ ಇಪ್ಪತ್ತ ಎಪ್ಪತ್ತೆರಡು ಕೋಟಿ ಕೊಟ್ಟಿದ್ದೀವಿ.
ಎಪ್ಪತ್ತೆರಡು.
ಇವತ್ತಿನವರಿಗೆ ಕೇಂದ್ರ ಸರ್ಕಾರದವರು ಒಂದು ಬಿಡಿಗಾಸು ಕೂಡ ಕೊಟ್ಟಿಲ್ಲ. ಕೇಳಿದ್ರೆ ಈ ಬಿ ಜೆ ಪಿಯವರು ಜಗಳಕ್ಕೆ ಬರ್ತಾರೆ. ನಾವು ಏನು ಮಾಡೋದು? ಅವ್ರನಿಗೆ ಬೆಂಬಲಿಸ್ತಾರೆ. ಕರ್ನಾಟಕ ಕೊಟ್ಟಿಲ್ಲ ಅನ್ನೋದು ಸತ್ಯ. ನೀವು ಕೇಳೋ ರೀತಿ ಕೇಳಬೇಕು, ಕೇಳೋ ರೀತಿ. ಅದಕ್ಕೆಪ್ಪ ನಿಮ್ಮ ಲೀಡರ್ಶಿಪ್ನಲ್ಲೇ ಹೋಗೋಣ ನಡ್ರಯ್ಯ, ನಿಮ್ಮ ಲೀಡರ್ಶಿಪ್ನಲ್ಲಿ ನಿನ್ನ ಲೀಡರ್ಶಿಪ್ನಲ್ಲೇ ಹೋಯ್ತೀವಿ ನಡೆಯಪ್ಪ ಅಶೋಕ ಅಂತ ಹೇಳಿದೆ ನಾನು.
ಯಾವ ರೀತಿಯಲ್ಲಿ ಕೇಳ್ತಾರೆ ಕೇಳಿ.
ಅದಕ್ಕೆ ರೆಸ್ಪಾನ್ಸೇ ಇಲ್ಲ.